ಹಾಯ್ ಎಲ್ರಿಗೂ, welcome to my channel Manju designs. Please ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಮತ್ತು ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಡಿಸೈನ್ನ ತೋರಿಸ್ತಿದ್ದೀನಿ. ಇದು ನಾವು ಫಸ್ಟೇ ಮಾಡ್ಕೋಬೇಕು, ರಿಂಗ್ ವರ್ಕ್ನ ಮಾಡ್ಕೋಬೇಕು. ಸೊ ನಾನು ರಿಂಗ್ ತೊಗೊಂಡು ಅದಕ್ಕೆ 9 ಎಳೆ ದಾರ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ದಪ್ಪ ಬರಲಿ ಅಂತೇಳಿ. ಹೀಗೆ 9 ಎಳೆ ದಾರನ ಮಾಡಿಕೊಂಡು ನಾವು ರಿಂಗಿಗೆ ಫಸ್ಟು not ಹಾಕೋಬೇಕು. ಹೀಗೆ ರಿಂಗಿಗೆ ನಾಟ್ ಹಾಕ್ಕೊಂಡಿದ್ದು ಆದಮೇಲೆ ಒಂದು ಸತಿ ಲಾಕ್ ಸ್ಟಿಚ್ನ ಹಾಕೋಬೇಕು. ಹೀಗೆ ನಾವು ರಿಂಗ್ ಒಳಗಡೆಯಿಂದ ನೀಡಲ್ನ ತಂದು ದಾರಕ್ಕೆ ಲಾಕ್ ಮಾಡ್ಕೋಬೇಕು. ಸೊ ಹೀಗೆ ಲಾಕ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸೊ ಡಬಲ್ ಕ್ರೋಶ ಹಾಕೋಬೇಕು. ಸೊ ನೋಡಿ, ನೀಡಲ್ ಮೇಲೆ ಒಂದು ಸತಿ ದಾರ ತೊಗೊಂಡು ರಿಂಗ್ ಒಳಗಡೆ ನೀಡಲ್ನ ಹಾಕಿ ಮತ್ತೆ ದಾರಾನ ತೊಗೊಂಡು ಬಂದು ಈಗ ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರ ತೊಗೊಂಡು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಹಿಂಗೆ ನಾವು ಮಾಡ್ಕೋತಾ ಬರಬೇಕು. ನೀಡಲ್ ಮ್ಯಾಗ ಒಂದು ಸತಿ ದಾರ, ಹಿಂಗೆ ದಾರ ತೊಗೊಂಡು ರಿಂಗ್ ಒಳಗೆ ನೀಡಲ್ ಹಾಕಿ ಅಲ್ಲಿಂದ ಮತ್ತೆ ದಾರ ತೊಗೊಂಡು ಮತ್ತೆ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಎರಡರಾಗ ಒಂದು ಮತ್ತು ಎರಡರಾಗ ಒಂದು. ಸೇಮ್ ಇದ ಪ್ರೋಸೆಸ್ಸು ನಾವು ರಿಂಗ್ ಫುಲ್ಲು ಹಾಕೋಬೇಕಾಗ್ತೈತಿ. ಟೋಟಲಾಗಿ ನಾನು ಇಲ್ಲಿ ಒಂದು 15 ಡಬಲ್ ಕ್ರೋಶಗಳನ್ನ ಹಾಕೀನಿ. ಬೇಸಿಕ್ ಸ್ಟಿಚ್ ಮಾಡುವಂಥ ವೀಡಿಯೋಗಳು ನಾನು ಆಲ್ರೆಡಿ ನನ್ನ ಚಾನಲ್ದಾಗ ಅಪ್ಲೋಡ್ ಮಾಡೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ ನೋಡಿರಿ. ಮತ್ತು ಹೊಸ್ದಾಗಿ ಬೇಸಿಕ್ ಸ್ಟಿಚಸ್ದು ವೀಡಿಯೋಸ್ ಬೇಕು ಅಂತಂದ್ರೆ ಕಮೆಂಟಲ್ಲಿ ತಿಳಿಸ್ರಿ. ನಾನು ಬೇಸಿಕ್ ಕ್ರೋಶ ವರ್ಕ್ ಹೇಗೆ ಮಾಡೋದು ಅಂತಂದು ಕೂಡ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ. ಸೊ ಇಲ್ಲಿ ನಾನು ಫಸ್ಟು ಲಾಕ್ ಮಾಡ್ಕೊಂಡಿದ್ವಲ್ಲ, ಅದು ಎಕ್ಸ್ಟ್ರಾ ದಾರ ಬರ್ತೈತಿ. ಆ ಎಕ್ಸ್ಟ್ರಾ ದಾರನ ನಾವು ಕಟ್ ಮಾಡ್ಕೊಬಿಡ್ಬೇಕು. ಇಲ್ಲಿ ನಾನು ಫುಲ್ಲು ಡಬಲ್ ಕ್ರೋಶನ ಹಾಕೋತೀನಿ. ಟೋಟಲಾಗಿ ಒಂದು 12 to 15 double ಕ್ರೋಶಗಳನ್ನ ನಾವು ಹಾಕೋಬೇಕು. ಸೊ ಇಲ್ಲಿ ನಾನು ದಾರ 9 ಎಳೆ ತೊಗೊಂಡಿನಿ. ಸೀರೆಗೆ ಹಾಕಬೇಕಾದ್ರೆ ಅಷ್ಟೊಂದು ತೊಗೊಳ್ಳಲ್ಲ. ಸೀರೆಗೆ ನಾರ್ಮಲಾಗಿ 6 ಎಳೆ ದಾರ ತೊಗೊತೀನಿ, ಇಲ್ಲ ಅಂತಂದ್ರೆ 7 ಎಳೆ. ಒಂದು ಸ್ವಲ್ಪ ಜಾಸ್ತಿ ದಪ್ಪ ಬರಬೇಕು ಅಂತಂದ್ರೆ ಲಾಸ್ಟ್ ಇಷ್ಟ ತೊಗೊಳ್ಳೋದು. ಇದಕ್ಕೆ ನಾನು 9 ಎಳೆ ದಾರ ತೊಗೊಂಡಿನಿ, ಯಾಕಂದ್ರೆ ನಾವು ಮಾಡ್ತಿರೋದು ಪ್ಯಾಚ್ ವರ್ಕ್. ಸೊ ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತಾ ಮತ್ತು ದೊಡ್ಡದಾಗಿ ಚೆನ್ನಾಗಿ ಕಾಣುತ್ತೆ. ಇದನ್ನು ನಾನು ಫುಲ್ಲು ಕಂಪ್ಲೀಟ್ ಮಾಡ್ಕೋಬೇಕು. ಡಬಲ್ ಕ್ರೋಶದಿಂದ ಬೇಕಾದರೂ ಮಾಡ್ಕೋರಿ, ಟ್ರಿಬಲ್ ಕ್ರೋಶ ಆದರೂ ಯೂಸ್ ಮಾಡಿರಿ. ತ್ರಿಬಲ್ ಕ್ರೋಶ ಸ್ವಲ್ಪ ಜಾಸ್ತಿ ಅಗಲ ಬರ್ತೈತಿ. ಡಬಲ್ ಕ್ರೋಶ ನಾನು ಇವಾಗ ಏನು ತೋರ್ಸಕತ್ತೀನೋ ಈ ಲೆವೆಲಲ್ಲಿ ಬರ್ತೈತಿ.
ಸೊ ಹಿಂಗೆ ರಿಂಗ್ ಫುಲ್ಲು ನಾವು ಅಂದರೆ ರಿಂಗ್ ಆಫ್ ರಿಂಗ್ ನಾವು ಫುಲ್ಲು ಡಬಲ್ ಕ್ರೋಶನ ಮಾಡ್ಕೊಂಡಿದ್ದು ಆದ್ಮ್ಯಾಗ ಒಂದು ಎರಡು ಚೈನ್ ಸ್ಟಿಚ್ನ ಹಾಕ್ಕೊಂಡು ದಾರಾನ ನಾವು ಕಟ್ ಮಾಡಿಕೊಂಡು ಹಿಂಗೆ ದಾರ ಎಳೆದ್ವಿಯಪ್ಪ ಅಂದ್ರೆ ಅಲ್ಲಿಗೆ ಲಾಕ್ ಬೀಳ್ತೈತಿ. ಸೊ ಹಾಫ್ ರಿಂಗ್ ಫುಲ್ಲು ನಾವು ಡಬಲ್ ಕ್ರೋಶನ ಹಾಕ್ಕೊಂಡಿದ್ದು ಆದ್ಮ್ಯಾಗ ಇದು ಎಕ್ಸ್ಟ್ರಾ ನಾವು ಲಾಕ್ ಮಾಡಿರ್ತೀವಲ್ಲ, ಇದಕ್ಕೆ ಗ್ಲೂ ಹಾಕಿ ಅಂಟಿಸ್ಬೇಕಾಗ್ತೈತಿ. ಸೊ ಹಿಂಗೆ ನಾವು ಗ್ಲೂ ಹಾಕಿ ಅಂಟಿಸ್ಕೋಬೇಕು. ಸೊ ಬರ್ರಿ ಗ್ಲೂ ಹಾಕಿ ಅಂಟಿಸೋಣ. ಫ್ಯಾಬ್ರಿಕ್ ಗ್ಲೂ ಎಲ್ಲ ಕಡೆ ಸಿಗ್ತೈತಿ. ಸೊ ನೀವು ಇದನ್ನು ಬೇಕಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಮಾಮೂಲಿ ನಾವು ಫೆವಿಕಾಲ್ ಬರ್ತೈತಲ್ಲ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಹಿಂಗೆ ನಾನು ಗ್ಲೂ ಮಾಡಿದ್ದು ಆದ್ಮ್ಯಾಗ ಅಂಟಿಸ್ಕೊಂಡಿದ್ದು ಆದ್ಮ್ಯಾಗ ಇದು ಹಿಂಗೆ ಕಾಣಕತ್ತೈತಿ. ಇದಕ್ಕೆ ಪೂರ್ತಿಯಾಗಿ ಆರಬೇಕು. ಹಾಗಾಗಿ ನೀವು ಬೇರೆ ಬೇರೆ ಕಲರ್ಸು ಡಿಫ್ರೆಂಟ್ ಕಲರ್ಸ್ ಆದರೂ ಹಾಕ್ರಿ, ಇಲ್ಲಾಂದ್ರೆ ಸಿಂಗಲ್ ಕಲರಲ್ಲೇ ನೀವು ಹಾಕೋತಾ ಹೋಗ್ಬೇಕು. ಇನ್ನೂ ಒಂದು, ನೀವು ಯಾವ ಕಲರಲ್ಲಿ ಥ್ರೆಡ್ ವರ್ಕ್ ಮಾಡಿರ್ತೀರಿ, ಡಬಲ್ ಕ್ರೋಶ ಹಾಕಿರ್ತೀರಿ, ಅದ ಕಲರ್ದು ಕಾಟನ್ ದಾರ ತಗೋರಿ. ಯಾಕಂತಂದ್ರೆ ನಾವು ಇಲ್ಲಿ ಬೀಡ್ ವರ್ಕ್ನ ಮಾಡ್ಕೋಬೇಕಾಗ್ತೈತಿ. ಸೊ ಬೇರೆ ಕಲರ್ ಹಾಕಿದ ತಕ್ಷಣ ಅದು ಎದ್ದು ಕಾಣಬಾರ್ದು. ಸೊ ಹಾಗಾಗಿ ಅದ ಕಲರ್ದನ ಕಾಟನ್ ಥ್ರೆಡ್ನ ತೊಗೋಬೇಕಾಗ್ತೈತಿ. ಸೇಮ್ ಅದೇ ಕಲರ್ ಕಾಟನ್ ಥ್ರೆಡ್ನ ತೊಗೊಂಡು ನಾವು ಲಾಕ್ ಮಾಡ್ಕೋಬೇಕು. ಸೊ ಸ್ಟಾರ್ಟಿಂಗ್ ನಾವು ಲಾಕ್ ಸ್ಟಿಚ್ ಹಾಕಿದ್ವಲ್ಲ, ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕು. ಹಿಂಗೆ ನೀಡಲ್ನ ಹಾಕ್ಕೊಂಡು ಮತ್ತು ಇನ್ನೂ ಒಂದು ಸತಿ ಅದ್ರಾಗ ನೀಡಲ್ನ ಹಾಕಿ ಒಂದು ಲಾಕ್ ಸ್ಟಿಚ್ನ ಹಾಕೋಬೇಕಾಗ್ತೈತಿ. ಹಿಂಗೆ ಲಾಕ್ ಸ್ಟಿಚ್ನ ಹಾಕ್ಕೊಂಡು ನಾವು ಬೀಡ್ ವರ್ಕ್ನ ಸ್ಟಾರ್ಟ್ ಮಾಡ್ಬೇಕಾಗ್ತೈತಿ. ಸೊ ಲಾಕ್ ಸ್ಟಿಚ್ ಆಯಿತು. ಈಗ ನಾನು ಸ್ಟಾರ್ಟಿಂಗ್ ಮಾಮೂಲಿ 3 mm ಬೀಡ್ಸ್ನ ತೊಗೊಳ್ರಿ, ಇಲ್ಲ ಅಂದ್ರೆ 2 mm. 2 mm ಸ್ವಲ್ಪ ಸಣ್ಣದು ಬರ್ತೈತಿ, 3 mm ಬೀಡ್ಸ್ನ ಯೂಸ್ ಮಾಡ್ಕೊರಿ. ಸೊ ಹಿಂಗೆ ಸ್ಟಾರ್ಟಿಂಗು 3 ಬೀಡನ್ನ ನಾನು ಯೂಸ್ ಮಾಡಕತ್ತೀನಿ. 3 ಬೀಡ್ಸ್ನ ನಾವು ಹಾಕೋಬೇಕು. ಸ್ಟಾರ್ಟಿಂಗ್ ಮಾತ್ರ 3 ಬೀಡನ್ನ ಹಾಕೋಬೇಕಾಗ್ತೈತಿ. ಅದಾದ್ಮ್ಯಾಗ ಏನಿಲ್ಲ, ನಾನು ತೋರಿಸ್ಕೋತೀನಿ ಹಂಗೆ ನೋಡ್ರಿ ನೀವು. ನಾ ಹೆಂಗೆ ತೋರ್ಸಕತ್ತೀನಲ್ಲ ಅದನ್ನು ಫಾಲೋ ಮಾಡ್ಕೊರಿ. ಇಲ್ಲಿ 3 ಬೀಡ್ ತೊಗೊಂಡು ನಾವು ವಿ ಶೇಪ್ ಬರೋ ಹಂಗೆ ಇಡಬೇಕು. ಅಂದ್ರೆ 2 ಬೀಡ್ ಪಕ್ಕ ಪಕ್ಕ ಬರಬೇಕು, ಮಧ್ಯದಾಗಿರೋ ಬೀಡು ಸ್ವಲ್ಪ ಮ್ಯಾಗ ಬರಬೇಕು. ಹಂಗೆ ವಿ ಶೇಪ್ ಬರೋ ಹಂಗೆ ನಾವು ಇಟ್ಟು ಇದಕ್ಕೆ ಸ್ಟಿಚ್ ಮಾಡಬೇಕು. ಮ್ಯಾಗಿಂದನ ನೀಡಲ್ನ ಕೆಳಗೆ ಬರೋ ಹಂಗೆ ಮಾಡಿರಿ, ಕೆಳಗಿಂದ ಮ್ಯಾಗ ಬರೋ ಹಂಗೆ ಮಾಡಬೇಡ್ರಿ, ಮ್ಯಾಗಿಂದನ ಕೆಳಗೆ ನೀಡಲ್ ಬರೋ ಹಂಗೆ ಮಾಡಿರಿ. ಹಿಂಗೆ ದಾರನ ಎಳ್ಕೊಂಡಿದ್ದು ಆದ್ಮ್ಯಾಗ ಇಲ್ಲಿ ನಮ್ಗೆ ವಿ ಶೇಪ್ ಅನ್ನೋದು ಬರ್ತೈತಿ. ಸೊ ಕಾಣಕತ್ತೈತಲ್ಲ, ಸೊ ಹಿಂಗೆ ಬರ್ತೈತಿ. ಈಗ ನಾವು ಲಾಸ್ಟ್ ಬೀಡ್ ಏನೈತಲ್ಲ ಅದ್ರೊಳಗೆ ನೀಡಲ್ ಹಾಕ್ಬೇಕಾಗ್ತೈತಿ. ಅದ್ರೊಳಗೆ ಹಿಂಗೆ ನೀಡಲ್ ಹಾಕ್ಕೊಳ್ಬೇಕು. ನೀಡಲ್ ಹಾಕಿ ಹಿಂಗೆ ಎಳೆದ್ವಪ್ಪ ಅಂದ್ರೆ ಅಲ್ಲಿಗೆ ನಮ್ಮದು ವಿ ಶೇಪ್ ಅನ್ನೋದು ಕ್ಲೀನಾಗಿ ಸ್ಟಿಫಾಗಿ ಕೂರ್ತೈತಿ. ಇನ್ನು ನೆಕ್ಸ್ಟ್ ನಾವು ಎರಡೆರಡು ಬೀಡನ್ನ ಹಾಕೋತಾ ಹೋಗ್ಬೇಕು. ಸ್ಟಾರ್ಟಿಂಗ್ ಮಾತ್ರ 3 ಬೀಡನ್ನ ಹಾಕೋಬೇಕು. ಇನ್ನು ನೆಕ್ಸ್ಟ್ ಪ್ರೋಸೆಸ್ ಫುಲ್ಲು ಎರಡೆರಡು ಬೀಡನ್ನ ನಾವು ಹಾಕೋತಾ ಬರಬೇಕು. ಆದರೆ ಇದಕ್ಕೂ ಸೇಮ್ ನಾವು ವಿ ಶೇಪ್ ಬರೋ ಹಾಗೆ ಇಡಬೇಕು. ಹೆಂಗಪ್ಪ ಅಂದ್ರೆ ಸೊ ಹಿಂಗೆ ಇಟ್ಟರೆ ನಮ್ಗೆ ವಿ ಶೇಪ್ ಅನ್ನೋದು ಬರ್ತೈತಿ. ಹತ್ರ ಹತ್ರ ಇಡ್ರಿ. ಸೇಮು ಹಿಂಗೆ ನೀಡಲ್ನ ಹಾಕಿ ತಂದು ಈಗ ಮತ್ತೆ ಬೀಡ್ ಒಳಗಿಂದ ನೀಡಲ್ನ ಹಾಕೋಬೇಕಾಗ್ತೈತಿ. ಹಿಂಗೆ ನಾವು ಬೀಡ್ ಒಳಗಿಂದ ನಾವು ನೀಡಲ್ನ ಹಾಕ್ಕೊಂಡು ಅಲ್ಲಿಗೆ ಸ್ಟಿಫಾಗಿ ಲಾಕ್ ಮಾಡ್ಕೊಳ್ಳೋ ಹಂಗೆ ಆಗ್ತೈತೆ ಅದು. ಸೊ ಇದೇ ರೀತಿ ನಾವು ಫುಲ್ ರಿಂಗ್ ಫುಲ್ಲು ಮಾಡ್ಕೋತಾ ಹೋಗ್ಬೇಕಾಗ್ತೈತಿ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ಗಳು ಬರ್ತಿರ್ತವು. ಮತ್ತು ಬೇಸಿಕ್ ಸ್ಟಿಚಸ್ದು ಮತ್ತು ಡಿಸೈನ್ಸ್ದು ಬೇಬಿ ಕುಚ್ಚಿನ ವೀಡಿಯೋಸ್ ಬೇಕು ಅಂತಂದ್ರೆ ಕಮೆಂಟಲ್ಲಿ ತಿಳಿಸ್ರಿ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ಡಿಸೈನು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತನೂ ಕೂಡ ಕಮೆಂಟ್ನಾಗ ತಿಳಿಸ್ರಿ. ಸೊ ಸೇಮ್ ಸ್ಟಾರ್ಟಿಂಗ್ ಮಾತ್ರ 3 3 ಬೀಡನ್ನ ಹಾಕೋಬೇಕು. ಅದಾದ್ಮ್ಯಾಗ ನೆಕ್ಸ್ಟ್ ಎಲ್ಲ ಸತಿನೂ ಎರಡೆರಡು ಬೀಡನ್ನ ಹಾಕ್ಕೋಬೇಕು. ಮತ್ತು ಪಕ್ಕ ಪಕ್ಕ ಇಟ್ವಪ್ಪ ಅಂತಂದ್ರೆ ಅಲ್ಲಿಗೆ ಅದು ವಿ ಶೇಪ್ ಅನ್ನೋದು ಬರ್ತೈತಿ. ಸೊ ಹಿಂಗೆ ನಾವು ಹಾಕೋತಾ ಹೋಗ್ಬೇಕಾಗ್ತೈತಿ. ಈ ರೀತಿ ಈಗ ನಾವು ಏನು ಪ್ಯಾಚ್ ವರ್ಕ್ ರೆಡಿ ಮಾಡ್ಕೊಳಕತ್ತೀವಲ್ಲ, ring half ring work ready ಮಾಡ್ಕೊಳಕತ್ತೀವಲ್ಲ, ಇದು ಟೋಟಲ್ ಆಗಿ ನೀವು ಒಂದು 25, 22, ಒಟ್ಟು 20 ಮ್ಯಾಗ 25 ಒಳಗೆ ಇಷ್ಟು ಬರೋ ಹಂಗೆ ಫಸ್ಟು ಮಾಡಿಟ್ಕೋರಿ. ಸೇಮ್ ಕಲರ್ ಆದರೂ ಮಾಡ್ಕೋರಿ, ಇಲ್ಲಾಂದ್ರೆ ಸೀರೆಗ ಕಾಂಟ್ರಾಸ್ಟ್ ಕಲರ್ ಇತ್ತಪ್ಪ ಅಂತಂದ್ರೆ ಕಾಂಟ್ರಾಸ್ಟ್ ಕಲರ್ಸ್ ಕೂಡ ಯೂಸ್ ಮಾಡ್ಬೋದು. 2 ಕಲರು ಇಲ್ಲ 3 ಕಲರ್ ಕೂಡ ಯೂಸ್ ಮಾಡ್ಕೋರಿ. ಸೊ ಹಿಂಗೆ ನಾವು ಫುಲ್ಲು ಮಾಡ್ಕೋಬೇಕು.
ಮಾಡ್ಕೊಂಡಿದ್ದು ಆದ್ಮ್ಯಾಗ ಲಾಸ್ಟಿಗೆ ಲಾಕ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ನಾವು ಡಬಲ್ ಕ್ರೋಶ ಏನು ಹಾಕಿರ್ತೀವಲ್ಲ ಅಲ್ಲಿಗೆ ಲಾಕ್ ಮಾಡಿಕೊಂಡು ಲಾಸ್ಟಿಗೆ ಗ್ಲೂ ಅಪ್ಲೈ ಮಾಡಿದ್ರೆ ಫಿನಿಶ್ ಆಗ್ತೈತಿ. ಸೊ ಫೈನಲಾಗಿ ಹಿಂಗೆ ಕಾಣಕತ್ತಾವು. ಸೊ ನಾವು ಸೀರೆಗೆ ಮಾಮೂಲಿ ಸೀರೆ ಯಾವ ಕಲರ್ ಇರುತ್ತೋ ಆ ಕಲರು ಕಾಟನ್ ಥ್ರೆಡ್ ತೊಗೊಂಡು ನಾವು ರಿಂಗಿಗೆ ಇಲ್ಲಿ ಹೋಲ್ ಕೊಟ್ಟಿರ್ತಾರೆ, ಅದಕ್ಕೆ ನಾವು ನೀಡಲ್ನ ಹಾಕಿ ಲಾಕ್ ಮಾಡ್ಕೋಬೇಕು. ಸೊ ಹಿಂಗೆ ಒಂದೆರಡು ಸತಿ ಟೈಟಾಗಿ ಲಾಕ್ ಮಾಡ್ಕೊಂಡ್ವಪ್ಪ ಅಂತಂದ್ರೆ ಅದು ಏನೇ ಮಾಡಿದ್ರೂ ಬಿಚ್ಚಿ ಹೋಗಲ್ಲ ಈಸಿಯಾಗಿ. ಎರಡು ಕಡೆಯೂ ನಾವು ಹಿಂಗನ ಸ್ಟಿಚ್ ಮಾಡ್ಕೋಬೇಕು. ಸೇಮ್ ಎರಡು ಕಡೆಯೂ ಹಿಂಗೆ ಲಾಕ್ ಮಾಡ್ಕೊಂಡ್ವಪ್ಪ ಅಂದ್ರೆ ಇಷ್ಟು ಬ್ಯೂಟಿಫುಲ್ಲಾಗಿ ಫಿನಿಶ್ ಆಗ್ತೈತಿ ಮತ್ತು ಗ್ರ್ಯಾಂಡ್ ಲುಕ್ ಕೂಡ ಕೊಡ್ತೈತಿ. ಈ ಡಿಸೈನು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ತಿಳಿಸ್ರಿ. ಮತ್ತು ಸೆಂಟ್ರಾಗಿ ಬೇಕಂತಂದ್ರೆ ನೀವು ಯಾವುದಾದ್ರು ಕ್ರಿಸ್ಟಲ್ಲು ಇಲ್ಲ ಬೀಡನ್ನ ಕೂಡ ಸೇರಿಸ್ಕೋಬೋದು. ಈ ಡಿಸೈನ್ ನಿಮ್ಗೆ ಹೆಂಗೆ ಅನ್ನಿಸ್ತು ಪ್ಲೀಸ್ ತಿಳಿಸ್ರಿ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಇದೇ ರೀತಿ ಹೊಸ ಡಿಸೈನ್ಸ್ ತರ್ತೀನಿ. ಅಲ್ಲಿವರೆಗೂ ಬಾಯ್.